ನಿಂತ್ಕೊಳ್ಳ ನಿಂತ್ಕೊಳ್ಳ, ಎಲ್ಲೋದ್ರನ್ನ ಬಿಡಲ್ಲ, ನಿಂತ್ಕೋ
ಏ ಹೋಗಲೇ,
ಏ
ನಿಂತ್ಕೋ ನಿಂತ್ಕೊಳ್ಳ,
ಆಗಲ್ಲ ಹೋಗಲೇ.
ಏ ಏ ಏ ಏ ನಿಲ್ರ ಇಲ್ಲಿ.
ಓಡ್ಬೇಡ ಓಡ್ಬೇಡ, ಸುತ್ತಬೇಡ, ನಿಂತ್ಕೋ ನಿಂತ್ಕೋ, ಮರ್ಯಾದೆಯಿಂದ ನಿಂತ್ಕೋ, ಇಲ್ಲ ಒದ್ಬಿಡ್ತೀನಿ, ನಿಂತ್ಕೋ ನಿಂತ್ಕೊಳ್ಳ ನಿಂತ್ಕೊಳ್ಳ.
ಏಯ್ ಏಯ್, ನನ್ ಮಾತು ಕೇಳೋ, ನಿಲ್ರ ಇಲ್ಲಿ. ಏಯ್, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ಏಯ್, ನೀವಿಬ್ರು ಏನ್ ತಿಳ್ಕೊಬಿಟ್ಟಿದ್ರು? ಮಕ್ಕಳು ಐಸ್ ಪೈಸ್ ಆಡೋ ಆಳ್ಗಳು ಅಂತ ತಿಳ್ಕೊಬಿಟ್ಟಿದ್ರ? ಏನ್ ರಾಜ, ಏನ್ ನಿನ್ ಸಮಾಚಾರ?
ಇವನ್ ನನ್ನ ಸ್ವೀಟ್ ಅಂಗಡಿಗೆ ಬಂದು ಮೂರ್ ಕೆಜಿ ಮೈಸೂರ್ ಪಾಕ್ ಹಾಕು, ನಮ್ ಭಾವನ್ಗೆ ಮೈಸೂರ್ ಪಾಕ್ ಅಂದ್ರೆ ತುಂಬಾ ಇಷ್ಟ ಅಂದಣ.
ಆ ಆ
ಮೈಸೂರ್ ಪಾಕ್ ತೂಕ ಹಾಕ್ತಾ ಇದ್ರೆ ಬೇಡ ಬೇಡ, ಮೈಸೂರ್ ಪಾಕ್ ಅಲ್ಲಿ ತುಂಬಾ ತುಪ್ಪ ಇದೆ, ನಮ್ ಭಾವನ್ಗೆ ಆಗಲ್ಲ ಅದು, ಲಾಡು ಹಾಕು ಅಂದಣ. ಸರಿ ಆಯ್ತು ಅಂತ ಲಾಡು ತೂಕ ಹಾಕ್ತಾ ಇದ್ರೆ ಲಾಡು ಬೇಡ ಮಿಕ್ಚರ್ ಹಾಕು ಅಂದಣ. ಮಿಕ್ಚರ್ ಕಟ್ಕೊಟ್ರೆ ಕಾಸೆ ಕೊಡ್ದಿರ ಓಡ್ ಬರ್ತಾವನೆ.
ಆ ಇವನ್ ಹೇಳ್ತಾರ ದಿಟ್ವೇನ್ಲ?
ಕರೆಕ್ಟಾಗಿ ಹೇಳವನೆ.
ಓಹೋ, ಇಷ್ಟ್ ದಿವ್ಸ ರಾತ್ರಿ ಹೊತ್ತು ಕಳ್ತನ ಮಾಡ್ತಿದ್ದೆ, ಈಗ ಹಗಲ್ ದರೋಡೆ ಶುರು ಮಾಡ್ಬಿಟ್ಟಿದ್ಯಾ? ಮರ್ವಾದಿಂದ ಕಾಸು ಕೊಡ್ಲಾ?
ಏ ನಾನೇ ಕೊಡ್ಲಿ
ಏಯ್, ಮತ್ತಿನ್ಯಾರು ಕೊಡ್ತಾರೆ?
ಬಾವಾ? ನಾನು ಅವನ ಅಂಗಡಿಗೆ ಹೋಗಿ ಮೈಸೂರು ಪಾಕ್ ಕೇಳಿದ್ನ.
ಆ
ಮೈಸೂರು ಪಾಕಲ್ಲಿ ತುಪ್ಪ ಜಾಸ್ತಿ ಇರುತ್ತೆ, ತಿಂದ್ರೆ ನೀನ್ ನೆಗೆದು ಬಿದ್ದೋಗ್ತಿ ಅಂತ ಲಾಡು ಕೇಳಿದ್ನ.
ಆ
ಲಾಡು ಯಾಕೋ ಬೇಜಾರಾಯ್ತು, ಅದಕ್ಕೆ ಮಿಕ್ಸರ್ ಕಟ್ಸ್ಕೊಂಡೆ ಬಂದೆ.
ಮಿಕ್ಸರ್ ಕಾಸು ಕೊಡ್ಲಾ?
ನೀನ್ ಒಳ್ಳೆ ಚಿಕ್ಕ ಮಕ್ಕಳ ತರ ಮಾತಾಡ್ತೀಯಲ್ಲ ಬಾಬಾ, ಬುದ್ಧಿ ಇಲ್ದಾರ ಒಂಥರ.
ನೋಡಿ ಅಣ್ಣ, ಹಿಂಗೆ ಉಲ್ಟಾ ಮಾತಾಡಿ ಅಮರ್ಸ್ತಾವನೆ.
ರಾಜಣ್ಣ, ಈ ನನ್ ಮಗನ ಹೆಂಗ್ ಲಾಕ್ ಮಾಡ್ಕೊಂಡು ದುಡ್ಡು ಸುಲಿ ಮಾಡಿ ನೀನ್ ಕೊಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತದೆ.
ಹ್ಮ್ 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 ಹ್ಮ್
ಸುಮ್ಕಿರು, ನಾನೇನ್ ದಡ್ಡ?
ಹ್ಮ್ ಹ್ಮ್.
ಲೈ, ಇದೇನ್ಲ ಇದು?
ಮಿಕ್ಸರು ಇದು ಲಾಡು ಬದ್ಲಾಗಲ್ವಾ ತಗೊಂಡಿದ್ದು?
ಮಿಕ್ಸರ್ ಕಾಸು ಕೊಡು, ಲಾಡು ಕಾಸು ಕೊಡು,
ಅದು ಮೈಸೂರು ಪಾಕ್ ಬದ್ಲಾಗಲ್ವಾ ತಗೊಂಡಿದ್ದು?
ಮೈಸೂರ್ ಪಾಕ್ ಕಾಸು ಕೊಡು.
ಏ ಮೈಸೂರು ಪಾಕ್ ನನ್ನ ಹತ್ರ ಇಲ್ಲ, ಅವನ ಅಂಗಡಿಲ ಇಲ್ವಾ?